ಧರ್ಮಂ ಸಿನಿಮಾ ಎವಿಬಿಬಿ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾದ ಹೊಸಬರ ಧರ್ಮಂ ಸಿನಿಮಾ ಆನೇಕಲ್ನಲ್ಲಿ ಅದ್ಧೂರಿ ಪ್ರದರ್ಶನ. ಹೌದು, ಕನ್ನಡ ಚಿತ್ರರಂಗಕ್ಕೆ ಹೊಸ ಹೊಸ ತಂಡಗಳು ಎಂಟ್ರಿ ನೀಡುತ್ತಿವೆ. ಅದೇ ರೀತಿ ಸ್ಯಾಂಡಲ್ವುಡ್ನಲ್ಲಿ ಧರ್ಮಂ ಎಂಬ ಹೊಸಬರ ಸಿನಿಮಾ ಒಂದು ತೆರೆ ಕಂಡಿದ್ದು, ಎಲ್ಲೆಡೆ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ರಾಜ್ಯದ ಹಲವು ಚಿತ್ರಮಂದಿರಗಳಲ್ಲಿ ಧರ್ಮಂ ಸಿನಿಮಾ ಅದ್ಧೂರಿ ಪ್ರದರ್ಶನಗೊಳ್ಳುತ್ತಿದೆ. ಅದರಂತೆಯೇ ಆನೇಕಲ್ ಪಟ್ಟಣದ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ಸಿನಿಮಾ ಪ್ರದರ್ಶನಗೊಳ್ಳುತ್ತಿದೆ. ಆನೇಕಲ್ ತಾಲೂಕಿನ ಮನೆ ಮಗ ಭೀಷ್ಮರಾಮಯ್ಯ ಚಿತ್ರದಲ್ಲಿ ಖಳನಾಯಕನಾಗಿ ಖಡಕ್ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಧರ್ಮಂ ಸಿನಿಮಾವನ್ನ ನಿರ್ದೇಶಕ ನಾಗಮುಖ್ ಆಕ್ಷನ್ ಕಟ್ ಹೇಳಿದ್ದು, ಈ ಚಿತ್ರಕ್ಕೆ ನಾಯಕನಾಗಿ ಸಾಯಿ ಶಶಿಕುಮಾರ್ಗೆ ಜೊತೆಯಾಗಿ ವೀರಾನಿಕಾ ಶೆಟ್ಟಿ ಜೋಡಿಯಾಗಿದ್ದಾರೆ. ಮೇಲು ಕೀಳಿನಿಂದ ಧರ್ಮ ಹೇಗೆ ಸೊರಗುತ್ತಿದೆ, ಅದನ್ನ ಅಪವಿತ್ರ ಮಾಡದೆ ಧರ್ಮ ಕಾಪಾಡಬೇಕು ಎನ್ನುವುದು ಚಿತ್ರದ ಮೂಲ ಉದ್ದೇಶವಾಗಿದೆ. ಆನೇಕಲ್ನಲ್ಲಿ ಧರ್ಮಂ ಸಿನಿಮಾ ಪ್ರದರ್ಶನಗೊಂಡಿದ್ದು, ಸಿನಿಮಾವನ್ನ ನೋಡಿ ಎಲ್ಲರೂ ಬೆಂಬಲಿಸಿ, ಕನ್ನಡ ಚಿತ್ರಗಳನ್ನ ನೋಡಿ ಹೊಸಬರ ತಂಡವನ್ನ ಬೆಳೆಸಿ ಎಂದು ಚಿತ್ರದ ಖಳನಾಯಕ ಭೀಷ್ಮರಾಮಯ್ಯ ಮನವಿ ಮಾಡಿದ್ದಾರೆ.
ಏನು ಇವತ್ತೊಂದು ದಿನ ಆನೇಕಲ್ ಚಿತ್ರಮಂದಿರದಲ್ಲಿ ಏನು ಅನ್ನಪೂರ್ಣೇಶ್ವರಿ ಟಾಕೀಸಲ್ಲಿ ಧರ್ಮಂ ಅನ್ನೋ ಭೀಷ್ಮರಾಮಯ್ಯ ಏನು ಇದೇ ಊರಿನ ಒಬ್ಬ ಮನೆ ಮಗ, ಗಡಿನಾಡು ಕನ್ನಡದ ಮಣ್ಣಿನ ಮಗ ಇವತ್ತು ಅದ್ಧೂರಿಯಾಗಿ ಆನೇಕಲ್ಲಲ್ಲಿ ತೆರೆಗಂಡಿದೆ. ಆನೇಕಲ್ಲಲ್ಲಿ ಗಡಿ ಭಾಗ ಇದು. ಆ ಗಡಿ ಭಾಗ ಆಗಿರೋದ್ರಿಂದ ಸಾಕಷ್ಟು ಪ್ರತಿಭೆಗಳಿತ್ತು. ಸುಮಾರು ಈಗಾಗಲೇ ಎಲ್ಲರೂ ಜೊತೆ ಉದಯೋನ್ಮುಖ ನಟರ ಜೊತೆ ಆ್ಯಕ್ಟಿಂಗ್ ಮಾಡಿ ಭಾಳ ಹೆಸರುವಾಸಿಯಾಗಿ ಈ ನಮ್ಮ ಮಣ್ಣಿನ ಮಗ ಈ ನಮ್ಮ ಮಣ್ಣಿನ ಮಗ, ತಾಲೂಕಿನ ಮಣ್ಣಿನ ಮಗ ಏನು ಭೀಷ್ಮರಾಮಯ್ಯ ನಮ್ಮ ಏನು ಚಿತ್ರ ಇವತ್ತು ಖಳನಾಯಕನಾಗಿ ಈ ಚಿತ್ರವನ್ನು ತೆರೆಗಂಡಿದೆ. ದಯವಿಟ್ಟು ನಮ್ಮ ತಾಲೂಕಿನ ಜನ ಬಹಳಷ್ಟು ಕುತೂಹಲದಿಂದ ನೀವು ಆಶೀರ್ವಾದ ಮಾಡಬೇಕು ಅಂತೇಳಿ ನಾನು ಬಯಸ್ತೇನೆ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದಿಂದ ನಾವು ನಾಳೆ ಸಂಜೆ ಸುಮಾರು ಏನು ನಮ್ಮ ಟೀಮ್ ಇದೆ, ಅವರು ನಮ್ಮ ಹೋರಾಟಗಾರ ಅಂತೇಳಿ, ನಾವು ಕನ್ನಡದ ಹೋರಾಟಗಾರ ಅಂತೀರಿ. ಹಾಗಾಗಿ ಚಲನಚಿತ್ರದಲ್ಲಿ ಅದು ಒಂದು ಭಾಳ ಒಂದು ಪ್ರತಿಭೆ, ನಮ್ಮ ತಾಲೂಕಿನ ಪ್ರತಿಭೆ, ಹೋರಾಟದಲ್ಲಿ ಮುಂಚೂಣಿ ಬರಬೇಕು, ಈ ತಾಲೂಕಿನಲ್ಲಿ ಬಹಳ ಹೆಸರು ಮಾಡಬೇಕು. ಯಾಕೆಂದರೆ ಮೊದಲು ನಮ್ಮ ಬಾಲರಾಜ್ ಇದ್ದರು, ಚಿತ್ರ ನಿರ್ಮಾಪಕರು, ಸಾಕಷ್ಟು ಹೆಸರು ಮಾಡಿದ್ರು ಈ ತಾಲೂಕಿನಲ್ಲಿ. ಮತ್ತು ದುನಿಯಾ ವಿಜಯ್ ಇದ್ದರು, ಭಾಳ ಕಷ್ಟಪಟ್ಟು ಬಂದವರು.
ಉದಯ್ ಕುಮಾರ್.
ಹಾಗಾಗಿ ಉದಯ್ ಕುಮಾರ್ ಇದ್ದರು. ಆವಾಗ ಈಗ ನಮ್ಮ ಯುವ ಪ್ರತಿಭೆ ಭೀಷ್ಮರಾಮಯ್ಯರವರು ನಮ್ಮ ಏನು ಮುಂಚೂಣಿ ನಾಯಕತ್ವದಲ್ಲಿ ಬರಬೇಕು ಅನ್ನೋದು ನಮ್ಮ ರಕ್ಷಣಾ ವೇದಿಕೆ ಆಸೆ.
ಭೀಷ್ಮರಾಮಯ್ಯ.
ಹಾಗಾಗಿ ನಾವೆಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ನಮ್ಮ ಆನೇಕಲ್ನ ಜನತೆಗೆ ನಾನು ಕೇಳ್ತೇನೆ. ಇನ್ನೂ ಒಂದು ಈ ಪ್ರತಿಭೆ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಉಜ್ವಲ ಆಗಲಿ ಅನ್ನೋದು ನಮ್ಮ ಆಸೆ.
ಅಂದ್ರೆ ಕನ್ನಡ ಸಿನಿಮಾಗಳು ನೋಡ್ಬೇಕು ಜನ.
ಕನ್ನಡ ಸಿನಿಮಾಗಳ ಒಂದು ಇದು ಗಡಿನಾಡಲ್ಲಿ ಆಗಿರೋದ್ರಿಂದ ಒಂದು ಅತ್ಯುತ್ತಮ ಖಳನಾಯಕರಾಗಿ ಕನ್ನಡ ಸಿನಿಮಾ ಮಾಡಿರೋದು ನಮಗೆ ಬಹಳ ಸಂತೋಷ ವಿಚಾರ. ಹಾಗಾಗಿ ದಯವಿಟ್ಟು ನಮ್ಮ ತಾಲೂಕಿನ ಜನತೆ ಮತ್ತು ಕರ್ನಾಟಕದ ಜನತೆ ಇಂಥ ಪ್ರತಿಭೆಗಳನ್ನು ಬೆಳೆಸಬೇಕು ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾವನ್ನು ನೋಡಿ ಆಶೀರ್ವಾದ ಮಾಡಿ.
ಇಲ್ಲಿ.
ತಾಲೂಕಿನ ಪ್ರತಿಭೆ ಆದಂಥ ಭೀಷ್ಮರಾಮಯ್ಯರು ಒಂದು ಸಿನಿಮಾವನ್ನು ತೆಗೆದಿದ್ದಾರೆ. ಏನು ಅವರು 35 ಚಿತ್ರಗಳನ್ನು ತೆಗೆದಿದ್ದಾರೆ, ಅದು ಎಲೆ ಮೇಲೆ ಕಾಯಿಯಾಗಿ ಇದ್ಬಿಟ್ಟಿದ್ದಾರೆ. ಇದು ನಮ್ಮ ಗಡಿ ಭಾಗದಲ್ಲಿ ಇದು ಒಂಥರ ನಮಗೆ ಈಗ ಒಂದು ಖುಷಿಕರ ವಿಷಯ ಇದು. ನಮ್ಮ ಆನೇಕಲ್ಲಲ್ಲಿ ಏನು ಈ ಸಿನಿಮಾ ಮತ್ತು ರಾಜ್ಯಾದ್ಯಂತ ಶತದಿನ ಆಚರಣೆ ಅಂತ ಕೇಳ್ಕೊಳ್ತಾ, ನಾಳೆ ಏನು ನಮ್ಮ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಏನು ಟೀಮ್ ಇದೆ, ನಾಳೆ 7:30ಗೆ ಇದೇ ಶೋಗೆ ಬರ್ತೀವಿ. ಎಲ್ಲ ಬಂದು ಅವರಿಗೆ ಏನು ಹಾರೈಸಬೇಕು ಎಲ್ಲ ಹಾರೈಸಿ ಶುಭ ಹಾರೈಸ್ತೀವಿ. ನಮಸ್ಕಾರ.
ನಿನ್ ಧರ್ಮ ಉಳಿಬೇಕಂದ್ರೆ ನಿನ್ನ ಜಾತಿ ಸಾಯ್ಬೇಕು.
ಅದರಲ್ಲಿ ಪ್ರಮುಖ ಪಾತ್ರ ಮಾಡಿದ್ರ ವಿಲನ್ ಆಗಿ ಸ್ಥಳೀಯರು ಆನೇಕಲ್ನವರು ಹೇಗೆ?
ಆನೇಕಲ್ನವರು. ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಹಾಗೂ ಬಂದಿರೋಂಥ ಎಲ್ಲರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮೊದಲಿಗೆ ನಾನು ಆನೇಕಲ್ನ ಪ್ರತಿಭೆ ಭೀಷ್ಮರಾಮಯ್ಯ ಅಂತ ಹೇಳಿ ಸುಮಾರು ವರ್ಷಗಳಿಂದ ಸತತವಾಗಿ ಬೆಂಗಳೂರಿನಲ್ಲಿ ಸಿನಿಮಾ ಫೀಲ್ಡಲ್ಲಿ ಕೆಲಸ ಮಾಡ್ಕೊ ಬರ್ತಾ ಇದ್ದೀನಿ. ಇದು ನನ್ನ 38ನೇ ಸಿನಿಮಾ. ಸಾಕಷ್ಟು ಹಿರಿಯರ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೆ. ಈಗ ನಾನು ಮಾಡ್ತಾ ಇರೋದು ಮುಖ್ಯ ಖಳನಾಯಕ ನಟನಾಗಿ ಮಾಡ್ತಿರೋದ್ರಿಂದ ನಮ್ಮೂರಲ್ಲಿ ನಾನು ನಮ್ಮ ಆನೇಕಲ್ಲಲ್ಲಿರುವಂತಹ, ನಾನು ಆನೇಕಲ್ಲಲ್ಲಿ ಹುಟ್ಟು ಬೆಳೆದು ಓದಿರುವಂಥ ನಾನು ದೊಡ್ಡಿಂಡೋಡಿ ಗ್ರಾಮದವನು. ಸೊ ಹಾಗಾಗಿ ಇಲ್ಲಿನ ನಮ್ಮ ಒಂದು ಜನಗಳಿಗೆ ನಾನು ಈ ಸಿನಿಮಾನ ತೋರಿಸ್ಲೇಬೇಕು ಅಂತ ಹೇಳಿ ಪಣ ತೊಟ್ಕೊಂಡು ನೀವೆಲ್ಲ ಬಂದೇ ಬರ್ತೀರಾ ಅನ್ನೋ ಒಂದು ವಿಶ್ವಾಸದಿಂದ ಇವತ್ತು ನಾನು ಈ ಒಂದು ಸಿನಿಮಾನ ಅನ್ನಪೂರ್ಣೇಶ್ವರಿ ಥಿಯೇಟ್ರಲ್ಲಿ 7:30ಗೆ ರಿಲೀಸ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ನಮ್ಮ ಆನೇಕಲ್ನ ಎಲ್ಲ ಜನತೆಯಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ಈ ನಿಮ್ಮ ಮನೆ ಮಗನನ್ನು ದಯವಿಟ್ಟು ಪ್ರೋತ್ಸಾಹಿಸಿ, ಬೆಂಬಲಿಸಿ, ಆಶೀರ್ವದಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ಆಲ್ರೆಡಿ ಧರ್ಮಂ ಅಂತ ಹೇಳಿ ಸಿನಿಮಾ ನಿನ್ನೆ ಬೆಂಗಳೂರಲ್ಲಿ ತೆರೆ ಕಂಡಿದೆ. ಕರ್ನಾಟಕ ರಾಜ್ಯಾದ್ಯಂತ 50 ಥಿಯೇಟರ್ಗಳಲ್ಲಿ ತೆರೆ ಕಂಡಿದೆ. ಇವತ್ತು ಶನಿವಾರ ಆಗಿರೋದ್ರಿಂದ ನಿನ್ನೆ ಕಾರಣಾಂತರಗಳಿಂದ ಇವತ್ತು ನಾವು ಆನೇಕಲ್ನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ.
ಸರ್, ಯಾರು ಇದು ಪ್ರೊಡ್ಯೂಸರು, ಯಾರು ಇದು?
ರಾಮಕೃಷ್ಣಣ್ಣ ಅಂತ ಹೇಳಿ ಬೆಂಗಳೂರವರು. ಇದು ಅವರ ಮೊದಲನೇ ಸಿನಿಮಾ ಮಾಡ್ತಿದ್ದಾರೆ, ಶಾಂತ ಸಿನಿಮಾಸ್ ಬ್ಯಾನರಲ್ಲಿ ಮಾಡ್ತಿದ್ದಾರೆ.
ಈ ಹಿಂದೆ ನೀವು ಯಾವ ಪ್ರಮುಖ ನಾಯಕರ ಜೊತೆಗೆ ಆ್ಯಕ್ಟ್ ಮಾಡಿದ್ರಿ?
ನಿರ್ದೇಶಕ
ಈ ಹಿಂದ್ಗಡೆ ನಾನು ಅಂಬರೀಷ್ ಅಣ್ಣವ್ರ ಜೊತೆನಲ್ಲಿ ಅಂಬಿ ನಿನ್ಗೆ ವಯಸ್ಸಾಯಿತು ಅಂತ ಮಾಡಿದ್ದೆ, ಶಿವಣ್ಣವ್ರ ಜೊತೆನಲ್ಲಿ ರುಸ್ತುಮ್ ಮತ್ತು ವೇದ ಅಂತ ಮಾಡಿದ್ದೆ, ಹಾಗೂ ಪುನೀತ್ ಸರ್ ಜೊತೆನಲ್ಲಿ ಯುವರತ್ನ ಸಿನಿಮಾ ಮಾಡಿದ್ದೀನಿ, KGF chapter 2ನಲ್ಲಿ ಯಶೋರ್ ಜೊತೆಲಿ ಮಾಡಿದ್ದೀನಿ, ಹಾಗೂ ರೀಸೆಂಟಾಗಿ ನಾನು ಮಾಡಿದ್ದು ಠಾಣೆ ಅಂತೇಳಿ ಒಂದು ಪ್ರಮುಖ ಪಾತ್ರದಲ್ಲಿ ನಿಭಾಯಿಸಿದ್ದೆ. ಇದು ನನ್ನ ಮುಖ್ಯ ಭೂಮಿಕೆಯಲ್ಲಿ ಖಳನಾಯಕನಾಗಿ ಅಭಿನಯಿಸ್ತಿರುವಂಥ ಮೊದಲ ಸಿನಿಮಾ ಧರ್ಮಮ್ಮು. ಸೊ ನೀವು ಆಶೀರ್ವದಿಸಬೇಕು.
ಏನು ಸ್ಟೋರಿ ಮತ್ತು ನಿರ್ದೇಶಕರು ಯಾರು ಮತ್ತು ಇದಕ್ಕೆ ಹೀರೋ ಹೀರೋಯಿನ್ ಇರ್ತಾರೆ?
ಈ ಒಂದು ಸಿನಿಮಾಗೆ, ಧರ್ಮಂ ಸಿನಿಮಾಗೆ ನಿರ್ದೇಶಕರಾಗಿ ನಾಗಮುಖ ಅಂತ ಹೇಳಿ ಹಾವೇರಿಯವರು ಹಾಗೂ ನಾಯಕ ನಟರಾದಂಥವರು ಸಾಯಿ ಶಶಿಕುಮಾರ್ ನಮ್ಮ ದೊಮ್ಸಂದ್ರದವರೇ ಆಗಿರ್ತಾರೆ, ಹಾಗೂ ವಿರಾಣಿಕಾ ಶೆಟ್ಟಿ ಅಂತ ಹೇಳಿ ಲೀಡ್ ಹೀರೋಯಿನ್ ಆಗಿ ಮಾಡಿದ್ದಾರೆ. ಹಾಗೂ ಈ ಒಂದು ಸಿನಿಮಾಗೆ ನಾಗ್ ಶೆಟ್ಟಿ ಅಂತೇಳಿ DOP work ಮಾಡಿದ್ದಾರೆ. ಸ್ವಾಮಿನಾಥನ್ ಹಾಗೂ ಸರವಣನ್ ಇಬ್ಬರು ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ಬ್ಯಾಕ್ಗ್ರೌಂಡ್ ಸ್ಕೋರು ಮತ್ತು ಸಂಗೀತದಲ್ಲಿ. ಒಟ್ಟಾರೆಯಾಗಿ ಇದೊಂದು ಫುಲ್ ಪ್ಯಾಕೇಜ್ಡ್ ಸಿನಿಮಾ, ಒಂದು ಮಾಸ್ ಎಲಿಮೆಂಟ್ಸ್ ಇರುವಂಥದ್ದು. ಉಳ್ಳವರು ಮತ್ತು ಇಲ್ಲದವರ ನಡುವಿನ ಹೋರಾಟ ಹೇಗಿರುತ್ತೆ ಅನ್ನೋದು ಈ ಸಿನಿಮಾದ ಮೂಲ ಎಳೆ ಆಗಿರುತ್ತೆ.
ಆನೇಕಲ್ಲೇ ಏನಕ್ಕೆ ಸರ್ ಇವತ್ತು?
ಆನೇಕಲ್ಲಲ್ಲಿ ಏನಕ್ಕೆ ಅಂತಂದರೆ ನಾನು ಆನೇಕಲ್ನ ಮಗ ಆಗಿರೋದ್ರಿಂದ, ಸೊ ನಾನು ಇಲ್ಲಿನ ನಮ್ಮ ಜನಗಳಿಗೆ ನಾನು ತೋರಿಸ್ಲೇಬೇಕು ಈ ಸಿನಿಮಾನ, ಅವರ ಆಶೀರ್ವಾದ ನನಗೆ ಬೇಕು ಅಂತ ಹೇಳಿ ಆನೇಕಲ್ಲಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾನೇ ತುಂಬ ಆಸೆ ಪಟ್ಟು ಇಷ್ಟು ಸಿನಿಮಾಗಳು ಮಾಡಿದ್ರು ಯಾವುದಕ್ಕೂ ನಾನು ಇದಾಗಿರಲಿಲ್ಲ. ಈ ಸಿನಿಮಾ ಏನಕ್ಕೆ ಅಂತಂದರೆ ನಾನು ಮುಖ್ಯ ಖಳನಾಯಕನಾಗಿ ಮಾಡಿದ್ದೀನಿ. ಸೊ ಅದನ್ನು ನನ್ನ ಜನಗಳಿಗೆ ನಾನು ತೋರಿಸ್ಬೇಕು, ನಮ್ಮ ಆನೇಕಲ್ ಜನಗಳಿಗೆ ತೋರಿಸ್ಬೇಕು ಅಂತೇಳಿ ಇಲ್ಲಿ ಒಂದು ಸಿನಿಮಾನ ಇದನ್ನು ರಿಲೀಸ್ ಮಾಡ್ತಾ ಇದ್ದೀನಿ.
ಆನೇಕಲ್ ಜನತೆಗೋಸ್ಕರ.
ಹೌದು, ಆನೇಕಲ್ನ ಜನತೆಗೋಸ್ಕರ, ನನ್ನ ಜನಕ್ಕೋಸ್ಕರ, ನಾನು ಈ ಮನೆಯ ಮಗ ಆಗಿರೋದ್ರಿಂದ ಸೊ ಈ ಜನ ನನ್ನನ್ನು ಆಶೀರ್ವದಿಸ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಈ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀನಿ.
Okay, thank you.
ಗನ್ನಿದೆ ಅಂತ ಗಂಡಸ್ತನ ತೋರಿಸ್ಬೇಡಿ. ಖಾಲಿ ಬೂಟ್ ಹಾಕಿದ್ದೀನಿ ಅಂದ ತಕ್ಷಣ ಎಲ್ರೆದೆ ಮೇಲೂ ಭರತನಾಟ್ಯ ಮಾಡೋದಲ್ಲ, ಸ್ವಲ್ಪ ಯೋಚನೆ.
ತುಂಬಾ ಚೆನ್ನಾಗಿದೆ. ಸಾಂಗ್ಸ್ ತುಂಬಾ ಇಷ್ಟ ಆಯ್ತು. ಮೂವಿ ಕಂಟೆಂಟ್ ಚೆನ್ನಾಗಿದೆ. ಹೊಸಬ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಸಾಂಗ್ ಲಿಮಿಟ್ಸ್ ಎಲ್ಲ ಚೆನ್ನಾಗಿತ್ತು.
ಅಲ್ಲಿ ನೋಡ್ಕೊಂಡು ಹೇಳು.
ಈ ಸಾಂಗ್ ಲಿಮಿಟ್ಸ್ ಎಲ್ಲ ಚೆನ್ನಾಗಿತ್ತು. ಈ ಸಾಂಗ್ ಎಲ್ಲ ಜಾಸ್ತಿ ಚೆನ್ನಾಗಿತ್ತು.
ಇವ್ರ ಕ್ಯಾರೆಕ್ಟರ್ ಬಂದು ಮಾರ ಅಂತ ವಿಲನ್ ಕ್ಯಾರೆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ. ಮೂವಿನೂ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ ಸರ್, ಫಿಲಮ್ ಸೂಪರ್ ಆಗಿದೆ. ಫಿಲಮ್ ಸೂಪರ್ ಆಗಿದೆ. ವಿಲನ್ ಪಾತ್ರ ಮಾತ್ರ ಸೂಪರ್ ಆಗಿದೆ. ಸೂಪರ್ ಆಗಿದೆ.
ಸೂಪರ್ ಆಗಿ ಮಾಡಿದ್ದಾರೆ, ನಮ್ಮ ಹುಡುಗ ನಮ್ಮ ಹುಡುಗ ಮಾಡಿದ್ದಾನೆ ಅಂತ ಸಂತೋಷ ಆಗ್ತಾ ಇದೆ.
ನಮ್ಮ ಬ್ರದರ್ ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ, ಸೂಪರ್.
ಮೂವಿ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಸೂಪರ್ ಸ್ಟೋರಿ, ಒಳ್ಳೆ ಮೆಸೇಜ್ ಇದೆ ಇದು. 25 ವರ್ಷದಿಂದ ನಮ್ಮ ಆನೇಕಲ್ ನಡೀತಾ ಇದ್ದ ಘಟನೆ ಇದು. ನಮ್ಮ ಆನೇಕಲ್ಲಲ್ಲಿ.
ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ಬನ್ನಿ ನೋಡಿ. ಆನೇಕಲ್ ಪ್ರತಿಭೆ ನಮ್ಮ ಭೀಷ್ಮ ರಾಮಯ್ಯ ಅವರು, ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ, ಹೊಸಬರಿಗೆ ಒಳ್ಳೆ ಆದ್ಯತೆ ಕೊಡಿ. ಹೊಸಬರು ಹೊಸತನ ಇದೆ ಸಿನಿಮಾದಲ್ಲಿ, ಫ್ಯಾಮಿಲಿ ಫುಲ್ಲು ಬಂದು ನೋಡ್ಬೋದು. ದಯವಿಟ್ಟು ಎಲ್ಲರೂ ಬಂದು ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ.
ಫ್ಯಾಮಿಲಿ ನೋಡುವಂಥ ಮೂವಿ ಅಲ್ಲ, ಫ್ಯಾಮಿಲಿ ನೋಡುವಂಥ ಮೂವಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಬೇಕು ಮೂವಿ.
ಪರವಾಗಿಲ್ಲ, ಚೆನ್ನಾಗಿ ನೋಡ್ಬೋದು.
Villain action super.
ಒಳ್ಳೆ ಭಾಳ ಆಲ್ the best. ನೀನು ನನ್ನ ಪ್ರಕಾರ ಹೀರೋ ಆಗಿ ಬರಬೇಕಾಗಿತ್ತು. ಈ ಪ್ರತಿಭೆಗೆ ಯಾವತ್ತೂ ನಾವು ರಕ್ಷಣೆ ಇಟ್ಕೊತೀವಿ. ತುಂಬಾ ಇರಲಿ, ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿತ್ತು, ಮನ್ಸು ಚೆಂದಾಗಿತ್ತು.
ಸಿಗ್ತೀರಣ್ಣ?
ಆಯ್ತು.
ಸಹಾಯ.